Welcome to my YouTube channel T D Talapady vlogs. ವೀಕ್ಷಕರೇ, ಇವತ್ತಿನ ಲಾಗಿನ ವಿಶೇಷ ಏನಂತ ಹೇಳಿದರೆ, ಇವತ್ತು ಲಾಗ್ ಇಲ್ಲ, ಲಾಗ್ ಮಾಡ್ತಾ ಇಲ್ಲ. ಇವತ್ತು ಒಂದು ನಮ್ಮ ಮಿಸ್ಸಸ್ ಅವರಿಂದ ಸಣ್ಣ ಒಂದು ಸ್ಟೋರಿ ಉಂಟಂತೆ, ಕತೆ. ಯಾವುದು ಕತೆ ಅಂತೇಳಿ ನೀವು ನೋಡಿ.
ನಮಸ್ಕಾರ, ನಾನು ಅಮಿತಾ ಆಚಾರ್ಯ. ಒಂದು ಮನೆಯಲ್ಲಿ ಆ, ಒಂದು ಅಪ್ಪ ಮತ್ತೆ ಮಗ ಇರ್ತಾರೆ. ಅವರಿಗೆ ಅವರೊಂದು ಕತ್ತೆಯನ್ನ ಸಾಕಿರ್ತಾರೆ. ಆವಾಗ ಅವರಿಗೆ ಕೆಲವು ಜನರು ಬಂದು ಹೇಳ್ತಾರೆ, ನೀವು ಕತ್ತೆಯನ್ನು ಸಾಕ್ತೀರಲ್ವಾ, ಅದು ನಿಮ್ಗೆ ಮಾರಿದ್ರೆ ತುಂಬಾ ಹಣ ಸಿಗಬಹುದು ಅಂತ ಹೇಳಿದ್ರಂತೆ. ಆವಾಗ ಅವರು ಯೋಚನೆ ಮಾಡ್ತಾರೆ. ಆವಾಗ ಅಪ್ಪ ಹೇಳ್ತಾರೆ, ಮಗನಪ್ಪ, ಹ್ಮ್ ಹೌದು, ನಿಜವಾಗ್ಲೂ ಹೌದು ಮಗ, ನಾವು ಈ ಕತ್ತೆಯನ್ನು ಮಾರಿದ್ರೆ ತುಂಬಾ ಹಣ ಸಿಗಬಹುದು, ಇಲ್ಲಿ ಕೆಲವರು ಹೇಳ್ತಿದ್ದಾರೆ, ಅದರಂತೆ ನಾವು ಈ ಕತ್ತೆಯನ್ನ ಮಾರುಕಟ್ಟೆಗೆ ಕೊಂಡೋಗುವ ಅಂತ ಆ ಅಪ್ಪ ಹೇಳ್ತಾರೆ. ಅವರು ಸ್ವಲ್ಪ ವಯಸ್ಸಾಗಿರ್ತದೆ. ಹಾಗೆಯೇ ಅಪ್ಪ ಮತ್ತೆ ಮಗ ಈ ಕತ್ತೆಯನ್ನ ಆ ಅಂದ್ರೆ ಕತ್ತೆ ನಡ್ಕೊಂಡು ಹೋಗಿ ಹೋಗ್ತದೆ, ಇವರಿಬ್ರು ನಡ್ಕೊಂಡು, ಇವರು ಕೂಡ ಅದರ ಜೊತೆಗೆ ನಡ್ಕೊಂಡು ಹೋಗ್ತಾರೆ. ಅವಾಗ ಏನಾಯ್ತಂದ್ರೆ, ದಾರಿಯಲ್ಲಿ ಒಬ್ರು ವ್ಯಕ್ತಿ ಸಿಗ್ತಾರೆ. ಅವರು ಹೇಳ್ತಾರೆ, ನೀವು ಕತ್ತೆ ನಡ್ಕೊಂಡು ಹೋಗ್ತಾ ಉಂಟಲ್ವಾ, ಯಾರಿಗಾದ್ರೂ ಒಬ್ರಿಗೆ ಇದ್ರಲ್ಲಿ ಹತ್ತಿ ಹೋಗ್ಬೋದಲ್ಲ, ಯಾಕೆ ನಡ್ಕೊಂಡು ಹೋಗ್ತಿದ್ದೀರಾ ಅಂತ ಕೇಳಿದ್ರಂತೆ. ಆಗ ಆ, ಅಪ್ಪ ಹೇಳ್ತಾರೆ, ಹೌದು, ನೀವು ಹೇಳ್ತಿರೋದು ಸರಿ ಅಂತ ಹೇಳಿ ಅವರ ಮಗನನ್ನ ಕತ್ತೆ ಮೇಲೆ ಕೂತ್ಕೊಳ್ಳಿಸ್ತಾರೆ. ಹಾಗೆ ಮುಂದೆ ಸಾಗ್ತಾ ಸಾಗ್ತಾ ಹೋಗ್ತಿದ್ದಾಗ ಆ ದಾರಿಯಲ್ಲಿ ಮತ್ತೊಬ್ರು ಸಿಗ್ತಾರಂತೆ, ಒಬ್ರು ವ್ಯಕ್ತಿ ಸಿಗ್ತಾರೆ. ಅವರು ಹೇಳ್ತಾರಂತೆ, ಹ್ಮ್ ವಯಸ್ಸಾದಂತಹ ಅಪ್ಪ ನಡ್ಕೊಂಡು ಬರ್ತಿದ್ದಾರೆ, ಮಗ ಕತ್ತೆಯ ಮೇಲೆ ಕೂತ್ಕೊಂಡು ಹೋಗ್ತಿದ್ದಾನಲ್ಲ ಅಂತ ಆ ಹೇಳಿದ್ರಂತೆ. ಯಾಕೆ ಮಗ ಕತ್ತೆಯ ಮೇಲೆ ಕೂತ್ಕೊಂಡು ಹೋಗುದು, ಅಪ್ಪನಿಗೆ ಕೂತ್ಕೊಳ್ಬೋದತ್ತಲ್ಲ, ಅಪ್ಪನಿಗೆ ವಯಸ್ಸಾಗಿದೆ ಅದು ಅಲ್ಲದೆ ಅಂತ ಪ್ರಶ್ನಿಸಿದ್ರಂತೆ. ಅದಕ್ಕೆ ಆ ಅಪ್ಪ ಹೇಳಿದ್ರಂತೆ, ಓ ಹೌದಲ್ವಾ ಅಂತ ಹೇಳಿ ಮಗನನ್ನು ಕತ್ತೆಯ ಮೇಲಿನಿಂದ ಕೆಳಗೆ ಇಳಿಸಿದ್ರಂತೆ. ಆವಾಗ ಅಪ್ಪ ಕತ್ತೆಯ ಮೇಲೆ ಕೂತ್ಕೊಂಡು ಹೋದ್ರಂತೆ, ಮಗ ನಡ್ಕೊಂಡು ಹೋಗ್ತಾ ಇದ್ದ. ಅಷ್ಟೊತ್ತಾಗುವಾಗ ಸ್ವಲ್ಪ ದೂರ ಅಂದ್ರೆ ಆ ಮಾರುಕಟ್ಟೆಗೆ ಹತ್ರ ಹತ್ರ ಆಗ್ತಾ ಇರುವಾಗ ಕೆಲವರು ಜನ ಸಿಕ್ಕಿದ್ರಂತೆ. ಅವ್ರು ಏನ್ ಹೇಳಿದ್ರಂದ್ರೆ, ಆ ಇವ್ ಇವರು ಒಬ್ರು ಯಾಕೆ ಕೂತ್ಕೊಂಡು ಹೋಗ್ಬೇಕು, ಇಬ್ರು ಇರುವಾಗ ಇವರಿಗೆ ಇಬ್ರಿಗೂ ಕತ್ತೆ ಮೇಲೆ ಕೂತ್ಕೊಂಡು ಹೋಗ್ಬೋದಲ್ಲ, ಯಾಕೆ ಮಗ ನಡ್ಕೊಂಡು ಹೋಗ್ತಿದ್ದಾನೆ, ಅಪ್ಪ ಕತ್ತೆ ಮೇಲೆ ಕೂತ್ಕೊಂಡಿದ್ದಾರೆ, ಇಬ್ರಿಗೂ ಹೋಗ್ಬೋದಲ್ಲ ಅಂತ ಹೇಳಿದ್ರಂತೆ. ಆವಾಗ ಅವರಿಬ್ರು ಹೇಳಿದ್ರಂತೆ, ಓ ಹೌದಲ್ಲ, ನಮ್ಗಿಬ್ರಿಗೂ ಕತ್ತೆ ಮೇಲೆ ಕೂತ್ಕೊಳ್ಬೋದಲ್ಲ ಇತ್ತಲ್ಲ, ಯಾಕೆ ನಾವು ನಡ್ಕೊಂಡು ಹೋಗ್ತಿದ್ದೇವೆ ಅಂತ ಹೇಳಿ ಇಬ್ರು ಕೂಡ ಕತ್ತೆಯ ಮೇಲೆ ಹತ್ತಿ ಕೂತ್ರಂತೆ. ಹಾಗೆ ಆ ಹೋಗ್ತಾ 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 ದಾರಿಯಲ್ಲಿ ಮತ್ತೊಬ್ರು ಸಿಕ್ಕಿದ್ರಂತೆ. ಅವ್ರು ಹೇಳಿದ್ರಂತೆ, ನೀವಿಬ್ರು ಕೂಡ ಪಾಪ ಕತ್ತೆ ನಡ್ಕೊಂಡು ಹೋಗ್ತಾ ಉಂಟು, ಆಯಾಸ ಆಗ್ತಾ ಉಂಟು, ಅದ್ರ ಮೇಲೆ ನೀವಿಬ್ರು ಕೂಡ ಕೂತ್ಕೊಂಡು ಹೋಗ್ತಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ಹೇಳಿದ್ರಂತೆ. ಹೇಳಿ ತುಂಬಾ ನಗಡಿದ್ರಂತೆ. ಹಾಗೆ ಇವರಿಗೆ ಆಯ್ತು, ಓ ಹೌದಲ್ಲ, ನಾವು ಕತ್ತೆಯ ಮೇಲೆ ಇಬ್ರು ಕೂಡ ಕೂತಿದ್ದೇವೆ, ಸರಿಯಲ್ಲ ಅಂತ ಹೇಳಿ ಅವರು ಹೇಳಿದ ಮಾತನ್ನು ಕೂಡ ಇವರು ಕೇಳಿದ್ರಂತೆ ತಂದೆ ಮಗ. ಅಷ್ಟೊತ್ತಾಗುವಾಗ ಕತ್ತೆ ಮೇಲಿಂದ ಇಬ್ರು ಕೂಡ ಕೆಳಗಿಳಿದ್ರು. ಆ ಹಾಗೆ ಆ ಏನಾಯ್ತಂದ್ರೆ ನಡ್ಕೊಂಡು ಹೋದ್ರಂತೆ. ಸ್ವಲ್ಪ ದೂರ ಹೋಗುವಾಗ ಅವರಿಗೆ ಆಯ್ತಂತೆ, ಇವಾಗ ನಾವು ಈ ಕತ್ತೆಯನ್ನ ಕಟ್ಟಿ ಹಾಕುವ, ಕಟ್ಟಿ ಹಾಕಿ ಇದನ್ನೇ ಹೊತ್ತುಕೊಂಡು ಹೋಗುವ. ಅದು ಕೂಡ ಯಾವ ರೀತಿ ಅಂದ್ರೆ ತಲೆ ಕೆಳಗೆ ಕಾಲು ಮೇಲೆ ಮಾಡಿ ಅದು ಅದನ್ನ ಕಟ್ಟಿ, ಕೈಕಾಲನ್ನ ಕಟ್ಟಿ ಹೊತ್ತುಕೊಂಡು ಹೋದ್ರಂತೆ. ಹೊತ್ತುಕೊಂಡು ಹೋಗುವಾಗ ಕತ್ತೆಗೆ ಭಾರಿ ದುಃಖ ಬಂತಂತೆ, ಇವ್ರು ಯಾಕೆ ನನಗೆ ಇಷ್ಟೊಂದು ಹಿಂಸೆ ಕೊಡ್ತಿದ್ದಾರೆ ಅಂತ. ಇವರಿಗೆ ಅಂದ್ರೆ ಮಾರುಕಟ್ಟೆಗೆ ಹೋಗಿ ಇದನ್ನು ಮಾರುವಂತಹ ಒಂದು ಆ ಐಡಿಯಾದಲ್ಲಿ ಇವರು ಇದ್ರು. ಹಾಗೆ ಹೊತ್ತುಕೊಂಡು ಹೋಗುವಾಗ ಕತ್ತೆಗೆ ತುಂಬ ಹಿಂಸೆಯಾಗಿ ಕಟ್ಟಿದ್ದ ಹಗ್ಗವನ್ನ ಅದು ಸಡಿಲ ಮಾಡ್ತಾ ಹೋಯ್ತಂತೆ. ಸಡಿಲ ಮಾಡ್ತಾ ಹೋಗ್ತಿದ್ದ ಹಾಗೆ ಆ ಹಗ್ಗ ಲೂಸ್ ಆಯ್ತು. ಹಗ್ಗ ಲೂಸಾಗಿ ಅಲ್ಲೇ ಹತ್ರ ಆ ಹಾದು ಹೋಗುವಂತಹ ದಾರಿಯಲ್ಲಿ ಆ ಕೆಳಗಡೆ ನದಿ ಇತ್ತಂತೆ. ಈ ಕತ್ತೆ ಏನ್ ಮಾಡಿತಂದ್ರೆ ಹಗ್ಗವನ್ನು ಒಮ್ಮೆಲೆ ಬಿಚ್ಚಿ ಆ ನದಿಗೆ ಹಾರಿ ಬಿತ್ತಂತೆ. ಹಾರಿ ಬಿತ್ತ ಬಿದ್ದ ಕೂಡಲೇ ಆ ಅದರ ಪ್ರಾಣವೇ ಹೊರಟೋಯ್ತಂತೆ. ಆದ್ರೆ ಇವರಿಗೆ ಪಶ್ಚಾತ್ತಾಪ ಆಯ್ತಂತೆ, ನಾವು ಒಬ್ಬೊಬ್ಬರ ಮಾತನ್ನು ಕೇಳ್ಕೊಂಡು ಬಂದೆವು, ನಾವು ಹೊರಟದ್ದು ಕತ್ತೆಯನ್ನ ಮಾರುಕಟ್ಟೆಗೆ ಅದನ್ನ ಮಾರಿ ಹಣ ತರಬೇಕು ಅನ್ನೋ ದೃಷ್ಟಿಯಿಂದ. ಆದ್ರೆ ಒಬ್ಬೊಬ್ರು ಹೇಳಿದ್ದನ್ನು ನಾವು ಕೇಳ್ಕೊಂಡು ಬಂದೆವು, ಆದ್ರೆ ಏನ್ ಮಾಡೋದು, ನಾವು ಮಾರ್ಬೇಕಾಗಿದ್ದಂತಹ ಆ ಕತ್ತೆ ಸತ್ತು ಹೋಯ್ತಲ್ಲ ಅಂತ ಯೋಚನೆ ಮಾಡಿದ್ರಂತೆ. ನೋಡಿ, ಎಷ್ಟೋ ಜನ ಹೇಳ್ತಾರೆ ಅದು ಹಾಗೆ ಹೀಗೆ ಅನ್ನೋದನ್ನು ತುಂಬ ಜನ ಹೇಳ್ತಾ ಇರ್ತಾರೆ. ಆದರೆ ನಾವು ಏನು ಮಾಡಬೇಕಂದ್ರೆ, ನಾವು ನಿರ್ಧಾರ ತಕೊಂಡಿದ್ರೆ ಯಾರು ಏನೇ ಹೇಳಲಿ ನಮ್ಮ ನಿರ್ಧಾರವನ್ನು ನಾವು ಯಾವತ್ತೂ ಬದಲಾಯಿಸಬಾರ್ದು ಅನ್ನೋದು. ಅದೇ ರೀತಿ ಇವರು ಅವರ ಮಾತನ್ನು, ಜನರ ಮಾತನ್ನು ಕೇಳದೆ ಸೀದಾ ಮಾರುಕಟ್ಟೆಗೆ ಹೋಗ್ತಿದ್ರೆ ಇವರು ತಕೊಂಡ ನಿರ್ಧಾರ ಸರಿಯಾಗಿರ್ತಿತ್ತು. ಆದರೆ ಯಾವತ್ತೂ ನೋಡಿ, ಬೇರೆಯವರ ಹೇಳಿದ ಹೇಳಿಕೊಟ್ಟಂತಹ ಅಥವಾ ಹೇಳಿರುವಂತಹ ಮಾತನ್ನು ಯಾವತ್ತೂ ಕೇಳಬಾರ್ದು ಅನ್ನೋ ಇದರ ನೀತಿ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ನಮಸ್ಕಾರ.
ಸಬ್ಸ್ಕ್ರೈಬ್ ಮಾಡಿ.
ಹಾಂ.